ದಾಂಡೇಲಿ ಅಳ್ನಾವರ ಪ್ಯಾಸೆಂಜರ್ ರೈಲು ಸಂಚಾರ ಪುನರಾರಂಭಕ್ಕೆ ಅಗತ್ಯ ಕ್ರಮ, ದಾಂಡೇಲಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿಕೆ. ದಾಂಡೇಲಿ ಅಳ್ನಾವರ ಪ್ಯಾಸೆಂಜರ್ ರೈಲು ಸಂಚಾರ ಪುನರಾರಂಭಕ್ಕೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವುದಾಗಿ ಕೆನರಾ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಹೇಳಿದರು. ಇಂದು ಭಾನುವಾರ ಸಂಜೆ 5 ಗಂಟೆಗೆ ಕಾರ್ಯಕ್ರಮದ ನಿಮಿತ್ತ ದಾಂಡೇಲಿಗೆ ಆಗಮಿಸಿದ್ದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ ಮಾತನಾಡುತ್ತಿದ್ದರು. ರೈಲು ಸಂಚಾರ ಪುನರಾರಂಭಕ್ಕೆ ಈಗಾಗಲೇ ರೈಲ್ವೆ ಸಚಿವರ ಗಮನಕ್ಕೆ ತರಲಾಗಿದೆ. ಆದಷ್ಟು ಶೀಘ್ರ ರೈಲು ಸಂಚಾರ ಪುನರಾರಂಭಿಸಲು ಅಗತ್ಯ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನು ನೀಡಿದರು. ದಾಂಡೇಲಿ ತಾಲೂಕಿನ ಜನ ಬಹಳ ಕುತೂಹಲ ಇದ್ದಾರೆ. ವಿಶೇಷವಾಗಿ ತಮ್ಮ ಮೇಲೆ ವಿಶೇಷವಾದ ಭರವಸೆಯನ್ನು ಇಟ್ಕೊಂಡಿದ್ದಾರೆ, ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ತಮ್ಮ ನೇತೃತ್ವದಲ್ಲಿ ಈ ಬಾರಿ ರೈಲ್ವೆ ಸಂಚಾರ ಆರಂಭ ಆಗ್ಬೋದು ಎನ್ನುವಂತಹ ಬಹಳಷ್ಟು ಭರವಸೆಯನ್ನು ಈ ಕ್ಷೇತ್ರದ ಜನ ಇಟ್ಕೊಂಡಿದ್ದಾರೆ. ದಾಂಡೇಲಿ ಅಳ್ನಾವರ ಪ್ಯಾಸೆಂಜರ್ ರೈಲ್ ಸಂಚಾರಕ್ಕೆ ತಾವು ಯಾವ ರೀತಿಯ ಉಪಯುಕ್ತ ಕ್ರಮವನ್ನು ಕೈಗೊಳ್ಬೋದು ಅಂತ?
ದಾಂಡೇಲಿಗೆ ಇವತ್ತು ಬಹಳ ಸಂತೋಷದಿಂದ ಮತ್ತೊಮ್ಮೆ ನಾನು ಬಂದಿದ್ದೇನೆ. ಈಗ ಸಂಸತ್ನಾಗಿ ಕಳೆದ 3 ತಿಂಗಳ ಈ ಅವಧಿಯಲ್ಲಿ ಸಾಕಷ್ಟು ಜಿಲ್ಲೆಯಾದ್ಯಂತ, ಕ್ಷೇತ್ರದಾದ್ಯಂತ ಓಡಾಟ ಮಾಡಿ, ಲೋಕಸಭೆಯ ಕಲಾಪಗಳಲ್ಲೂ ಸಹ ಭಾಗವಹಿಸಿ, ಅನೇಕ ಸಚಿವರನ್ನು, ಅನೇಕ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದಲ್ಲದೆ ಸಾರ್ವಜನಿಕರ ಅಹವಾಲುಗಳನ್ನು ಎಲ್ಲ ಕಡೆಯಲ್ಲೂ ನಾನು ಸ್ವೀಕಾರ ಮಾಡಿದ್ದೇನೆ. ಅನೇಕ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಸಾರ್ವಜನಿಕರ ಮನವಿಗಳು, ಬೇಡಿಕೆಗಳು ಬರ್ತಾ ಇದೆ. ಆ ಎಲ್ಲ ಬೇಡಿಕೆಗಳು ಸಂಬಂಧಪಟ್ಟಂಥ ಇಲಾಖೆಗಳಲ್ಲಿ ನಾನು ಅದನ್ನು ಇತ್ಯರ್ಥಪಡಿಸೋದಕ್ಕೆ ನನ್ನ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ. ವಿಶೇಷವಾಗಿ ಟವರ್ಗಳ ಬಗ್ಗೆ, ರೈಲುಗಳ ಬಗ್ಗೆ, ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ, ಹೀಗೆ ಅರಣ್ಯ ಅತಿಕ್ರಮಣದಾರರ ಬಗ್ಗೆ, ಹೀಗೆ ಅನೇಕ ಸಮಸ್ಯೆಗಳು ಬರ್ತಾ ಇದೆ. ನಾನು ಎಲ್ಲ ಕಡೆಯಲ್ಲಿ ಒಂದು ವಿಶ್ವಾಸದ ಮಾತನ್ನು ಹೇಳಿದ್ದೇನೆ. ಅಭಿವೃದ್ಧಿಯ ವೇಗವನ್ನು ಹೆಚ್ಚಿಸೋದಕ್ಕೆ ನಾನು ಸಂಸದನಾಗಿ ಇನ್ನೂ ಹೆಚ್ಚು ಜವಾಬ್ದಾರಿಯುತವಾಗಿ ಮುಂದಿನ ದಿನಗಳಲ್ಲಿ ಜನರ ಅಪೇಕ್ಷೆಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡ್ತೀನಿ ಅಂತ. ಈ ಎಲ್ಲ ಹಿನ್ನೆಲೆಯಲ್ಲಿ ಕರೋನಾ ಟೈಮ್ನಲ್ಲಿ ಧಾರವಾಡ ದಾಂಡೇಲಿ ಲೋಕಲ್ ಟ್ರೈನ್ ಏನು ನಡೀತಾ ಇತ್ತು, ಅದು ಬಂದಾಯಿತು. ಅದನ್ನು ಮತ್ತೆ ಪುನರ್ ಪ್ರಾರಂಭ ಮಾಡಬೇಕು ಅಂತ ನಾನು ಕೇಂದ್ರದ ರೈಲ್ವೆ ಸಚಿವರಿಗೆ ಮತ್ತು ಎಲ್ಲ ಹಂತದ ಅಧಿಕಾರಿಗಳಿಗೆ ಸಹ ಅದನ್ನು ಕೊಟ್ಟಿದ್ದೇನೆ. ಅದು ಶೀಘ್ರದಲ್ಲೇ ಅನುಷ್ಠಾನ ಆಗ್ಬೋದು ಅನ್ನೋ ವಿಶ್ವಾಸ ನನಗಿದೆ.
2024ರ ಒಳಗಡೆ ಆಗ್ಬೋದು ಅಂತೇಳಿ ಏನಾದರೂ ನಾವು
ಅದನ್ನು ಅನುಷ್ಠಾನಗೊಳಿಸೋದಕ್ಕೆ ಬೇಕಾದಂತಹ ಒಂದು ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಆದರೆ ಕ್ಷೇತ್ರದ ಜನರಿಗೆ ವಿಶ್ವಾಸ ಇದೆ ಸರ್. ಬಹುಶಃ ತಾವು ತಮ್ಮ ವರ್ಚಸ್ಸು ಮತ್ತು ತಮಗಿರುವಂತಹ ಸಂಘಟನಾ ಶಕ್ತಿ ಮತ್ತು ತಾವು ಹೈ ಲೆವೆಲಲ್ಲಿ ಇರುವಂತಹ ನಿಮ್ಮ ಸಂಪರ್ಕವನ್ನು ನೋಡಿದರೆ ಖಂಡಿತವಾಗಿ ಈ ಬಾರಿ 2024ರ ಅಂತ್ಯದೊಳಗಡೆ ದಾಂಡೇಲಿಗೆ ಮತ್ತೆ ರೈಲ್ವೆ ಸಂಚಾರ ಪುನರ್ ಆರಂಭ ಆಗ್ಬೋದು.
ಜನರ ಅಪೇಕ್ಷೆಗಳಿಗೆ ಸ್ಪಂದಿಸುವಂಥ ಎಲ್ಲ ಪ್ರಯತ್ನವನ್ನು ಮಾಡ್ತೀನಿ. ನಾಡಿನ ಜನತೆಗೆ, ದಾಂಡೇಲಿ ಜನತೆಗೆ ದಸರಾದ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ.
Thank you.
ನಮಸ್ಕಾರ.